ಕುಂಭರಾಶಿಯವರ ಬಗ್ಗೆ ನಿಮಗೆಲ್ಲ ತಿಳಿದಿರಬಹುದು, ಅವರು ಬುದ್ಧಿವಂತರು, ಸ್ನೇಹಜೀವಿಗಳು ಅಂತ. ಆದ್ರೆ ಅವರ ಪ್ರತಿಯೊಂದು ಶಕ್ತಿಯ ಹಿಂದೆ ಒಂದು ಕರಾಳವಾದ, ಯಾರಿಗೂ ತಿಳಿಯದ ಸತ್ಯ ಅಡಗಿದೆ ಅಂದು ನಾನು ಹೇಳಿದ್ರೆ, ಆ ಸತ್ಯ ಅವರ ಜೀವನವನ್ನೇ ನಿಯಂತ್ರಿಸಬಲ್ಲದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ನಿಗೂಢ ರಾಶಿಗಳಲ್ಲಿ ಒಂದಾದ ಕುಂಭರಾಶಿಯ ಆಳಕ್ಕೆ ಇಳಿಯೋಣ. ಸಾಮಾನ್ಯವಾಗಿ ನಾವು ಕುಂಭರಾಶಿಯವರನ್ನು ಅವರ ಸ್ವತಂತ್ರ ಮನೋಭಾವ, ಮಾನವೀಯತೆ ಮತ್ತು ಹೊಸ ಆಲೋಚನೆಗಳಿಂದ ಗುರುತಿಸುತ್ತೇವೆ. ಆದರೆ ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಿರುವಂತೆ ಕುಂಭರಾಶಿಯವರ ವ್ಯಕ್ತಿತ್ವಕ್ಕೂ ಒಂದು ಕರಾಳ ಮುಖವಿದೆ. ಇದನ್ನು ಅರ್ಥ ಮಾಡಿಕೊಳ್ಳುವುದು ಅವರಿಗೂ ಮತ್ತು ಅವರ ಸುತ್ತಮುತ್ತಲಿನವರಿಗೂ ಬಹಳ ಮುಖ್ಯ. ಮೊದಲನೆಯದಾಗಿ ಅವರ ಹಠಮಾರಿತನ. ಕುಂಭರಾಶಿಯವರು ತಮ್ಮನ್ನು ತಾವು ಸುಧಾರಿಸಿಕೊಳ್ಳಲು ನಿರಂತರವಾಗಿ ಪ್ರಯತ್ನಿಸುತ್ತಾರೆ. ಇದು ಒಳ್ಳೆಯ ಗುಣವೇ ಆದ್ರೂ ಇದೇ ಅವರ ದೊಡ್ಡ ದೌರ್ಬಲ್ಯವೂ ಆಗಬಹುದು. ಒಂದು ವಿಷಯವನ್ನು ಸಾಧಿಸಬೇಕೆಂದು ಅವರು ನಿರ್ಧರಿಸಿದರೆ ಅದಕ್ಕಾಗಿ ತಮ್ಮೆಲ್ಲ ಶಕ್ತಿಯನ್ನು ಧಾರೆ ಎರೆಯುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಅವರು ತಮ್ಮ ಆರೋಗ್ಯ, ವಿಶ್ರಾಂತಿ ಮತ್ತು ಪ್ರೀತಿಪಾತ್ರರನ್ನು ಕಡೆಗಣಿಸಿಬಿಡುತ್ತಾರೆ. ಇದು ಅವರ ಸಂಬಂಧಗಳಲ್ಲಿ ಬಿರುಕು ಮೂಡಿಸಲು ಕಾರಣವಾಗಬಹುದು. ಆದರೆ ಈ ಹಠಮಾರಿತನದ ಪರಿಣಾಮ ಇಷ್ಟಕ್ಕೇ ನಿಲ್ಲುವುದಿಲ್ಲ. ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಅವರ ಹಠಮಾರಿತನದ ಜೊತೆಗೆ ಇನ್ನೊಂದು ಪ್ರಮುಖವಾದ ಗುಣವೆಂದರೆ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಅವರು ಪಡುಂಕಷ್ಟ. ಅವರು ತಮ್ಮ ಮನಸ್ಸಿನ ಭಾವನೆಗಳನ್ನು ಸುಲಭವಾಗಿ ಹೊರಹಾಕುವುದಿಲ್ಲ, ಎಲ್ಲವನ್ನೂ ತಮ್ಮೊಳಗೆ ಬಚ್ಚಿಟ್ಟುಕೊಳ್ಳುತ್ತಾರೆ. ಇದರಿಂದಾಗಿ ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡ ಹೆಚ್ಚಾಗುತ್ತದೆ. ಇದು ಸ್ಫೋಟಗೊಂಡಾಗ ಅದರ ಪರಿಣಾಮಗಳು ಗಂಭೀರವಾಗಿರುತ್ತವೆ. ಎರಡನೆಯ ಕರಾಳ ಮುಖ ಅವರ ಅಭಿಪ್ರಾಯವಾದ. ಕುಂಭರಾಶಿಯವರು ಅತೀವವಾಗಿ ಅಭಿಪ್ರಾಯವಾದಿಗಳು. ತಮ್ಮ ನಂಬಿಕೆಗಳು ಮತ್ತು ಆಲೋಚನೆಗಳ ಬಗ್ಗೆ ಅವರಿಗೆ ಅಚಲವಾದ ವಿಶ್ವಾಸವಿರುತ್ತದೆ. ಯಾರಾದರೂ ಅವರ ಅಭಿಪ್ರಾಯವನ್ನು ಪ್ರಶ್ನಿಸಿದರೆ ಅಥವಾ ವಿರೋಧಿಸಿದರೆ ತಮ್ಮ ವಾದವನ್ನು ಸಾಬೀತುಪಡಿಸಲು ಅವರು ಯಾವುದೇ ಹಂತಕ್ಕೆ ಹೋಗಲು ಸಿದ್ಧರಿರುತ್ತಾರೆ. ಅವರ ವಿಶ್ಲೇಷಣಾತ್ಮಕ ಬುದ್ಧಿ ಮತ್ತು ವಿಷಯದ ಮೇಲಿನ ಹಿಡಿತ ಈ ಗುಣವನ್ನು ಇನ್ನಷ್ಟು ಅಪಾಯಕಾರಿಯಾಗಿ ಮಾಡುತ್ತದೆ. ನನ್ನೊಬ್ರು ಪರಿಚಿತರಿದ್ದರು. ಅವರು ಕುಂಭರಾಶಿಯವರು. ಒಂದು ಸಣ್ಣ ಚರ್ಚೆಯಲ್ಲಿ ತಮ್ಮ ಅಭಿಪ್ರಾಯವೇ ಸರಿ ಎಂದು ಸಾಧಿಸಲು ಅವರು ತಮ್ಮ ಆಪ್ತ ಸ್ನೇಹಿತನೊಂದಿಗಿನ ಸ್ನೇಹವನ್ನೇ ಮುರಿದುಕೊಂಡರು. ವರ್ಷಗಳ ಸ್ನೇಹ ಒಂದು ಕ್ಷಣದ ಹಠಕ್ಕೆ ಬಲಿಯಾಯಿತು. ಆದ್ದರಿಂದ ಅವರ ವಾದವನ್ನು ಗೆಲ್ಲುವ ಪ್ರಯತ್ನ ಅಪಾಯಕಾರಿ. ಹೆಚ್ಚಿನ ಜ್ಯೋತಿಷಿಗಳು ಕೇವಲ ಗ್ರಹಗಳ ಸ್ಥಾನದ ಬಗ್ಗೆ ಮಾತನಾಡುತ್ತಾರೆ. ಆದರೆ ನಕ್ಷತ್ರಗಳಲ್ಲಿ ಅಡಗಿರುವ ಒಂದು ರಹಸ್ಯ ಅಂಶವನ್ನು ಹೆಚ್ಚಿನವರು ಕಡೆಗಣಿಸುತ್ತಾರೆ. ಅದನ್ನು ನಾವು ಮುಂದೆ ನೋಡೋಣ.
ಮೂರನೆಯ ಮತ್ತು ಅತ್ಯಂತ ಅಪಾಯಕಾರಿ ಮುಖ, ವಿಶ್ಲೇಷಣಾತ್ಮಕ ಸ್ವಭಾವ. ಕುಂಭರಾಶಿಯವರು ಜೀವನದಲ್ಲಿ ಯಾವುದನ್ನೂ ಸುಮ್ಮನೆ ಮಾಡುವುದಿಲ್ಲ, ಎಲ್ಲವನ್ನೂ ಅಳೆದು ತೂಗಿ ಮುಂದುವರಿಯುತ್ತಾರೆ. ಈ ಗುಣವೇ ಯಾರಾದರೂ ಅವರಿಗೆ ದ್ರೋಹ ಬಗೆದರೆ ಭಯಾನಕ ರೂಪವನ್ನು ತಾಳುತ್ತದೆ. ಅವರು ಪ್ರತೀಕಾರ ತೀರಿಸಿಕೊಳ್ಳಲು ನಿರ್ಧರಿಸಿದರೆ ಅತ್ಯಂತ ಕ್ರೂರವಾದ ಮತ್ತು ಯೋಚಿಸಲೂ ಸಾಧ್ಯವಾಗದಂತಹ ಯೋಜನೆಗಳನ್ನು ರೂಪಿಸಬಲ್ಲರು. ಅವರ ಬುದ್ಧಿವಂತಿಕೆಯನ್ನು ಅವರು ವಿನಾಶಕಾರಿ ಉದ್ದೇಶಗಳಿಗೆ ಬಳಸಿದಾಗ ಅವರನ್ನು ತಡೆಯುವುದು ಬಹಳ ಕಷ್ಟ. ಅವರು ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ವಿಶ್ಲೇಷಿಸಿ ನಿಮ್ಮ ಅತಿ ದೊಡ್ಡ ದೌರ್ಬಲ್ಯದ ಮೇಲೆ ದಾಳಿ ಮಾಡಬಹುದು. ನಾವು ಇಲ್ಲಿಯವರೆಗೆ ಮೂರು ಪ್ರಮುಖ ಗುಣಗಳನ್ನು ನೋಡಿದ್ದೇವೆ. ಆದರೆ ನಾಲ್ಕನೆಯದು ಎಲ್ಲಕ್ಕಿಂತ ವಿಭಿನ್ನ. ಅದು ಅವರ ಭಾವನಾತ್ಮಕ ಸ್ಥಿತಿಗೆ ಸಂಬಂಧಿಸಿದ್ದು ಮತ್ತು ಅದನ್ನು ನಾನು ಕೊನೆಯಲ್ಲಿ ಬಹಿರಂಗಪಡಿಸುತ್ತೇನೆ. ನಾಲ್ಕನೆಯ ಕರಾಳ ಮುಖ, ಶೀತಲ ಮತ್ತು ನಿರ್ಲಿಪ್ತ ವರ್ತನೆ. ಸಾಮಾನ್ಯವಾಗಿ ಕಾಳಜಿ ವಹಿಸುವವರಂತೆ ಕಂಡರೂ ಕುಂಭರಾಶಿಯವರು ಕೆಲವೊಮ್ಮೆ ಅತ್ಯಂತ ಶೀತಲ ಮತ್ತು ನಿರ್ಲಿಪ್ತರಾಗಿ ಬದಲಾಗಬಹುದು. ತಮ್ಮನ್ನು ಅಥವಾ ತಮ್ಮ ನಂಬಿಕೆಗಳನ್ನು ರಕ್ಷಿಸಿಕೊಳ್ಳುವ ಸಂದರ್ಭ ಬಂದಾಗ ಅವರಲ್ಲಿನ ಸಹಾನುಭೂತಿ ಸಂಪೂರ್ಣವಾಗಿ ಮಾಯವಾಗುತ್ತದೆ. ಸಮಾಜದ ನಿಯಮಗಳು ಮತ್ತು ವ್ಯವಸ್ಥೆಗಳ ಬಗ್ಗೆ ಅವರಿಗಿರುವ ಆಳ ತಿಳುವಳಿಕೆ ಅವರು ತಮ್ಮ ಕರಾಳ ಮುಖಕ್ಕೆ ತಿರುಗಿದಾಗ ಅವರನ್ನು ಹೆಚ್ಚು ಅಪಾಯಕಾರಿಯನ್ನಾಗಿ ಮಾಡುತ್ತದೆ. ಇದೆಲ್ಲವನ್ನು ಕೇಳಿ ನಿಮಗೆ ಆಶ್ಚರ್ಯವಾಗುತ್ತಿರಬಹುದು. ಸ್ನೇಹಕ್ಕೆ ಬೆಲೆ ಕೊಡುವ ಕುಂಭರಾಶಿಯವರು ಹೀಗೂ ಇರಲು ಸಾಧ್ಯವೇ? ಆದರೆ ಅವರ ಈ ವರ್ತನೆಗೆ ಕಾರಣ ಅವರ ಅಧಿಪತಿ ಗ್ರಹವಾದ ಶನಿ. ಶನಿ ನ್ಯಾಯದ ಜೊತೆಗೆ ಕಠಿಣತೆಯನ್ನೂ ತರುತ್ತಾನೆ. ಹಾಗಾಗಿಯೇ ಅವರಲ್ಲಿ ಈ ದ್ವಂದ್ವ ವ್ಯಕ್ತಿತ್ವವನ್ನು ನಾವು ಕಾಣಬಹುದು. ಈ ಎಲ್ಲಾ ಗುಣಗಳ ಒಂದು ವಿಚಿತ್ರ ಸಂಯೋಜನೆಯೇ ಅವರ ಐದನೇ ಮತ್ತು ಅಂತಿಮ ಕರಾಳ ಮುಖಕ್ಕೆ ಕಾರಣವಾಗುತ್ತದೆ. ಅದು ಯಾವುದು ಎಂದು ತಿಳಿಯುವ ಮೊದಲು ಈ ಮಾಹಿತಿಯನ್ನು ಒಮ್ಮೆ ಜೀರ್ಣಿಸಿಕೊಳ್ಳಿ. ಐದನೇ ಮತ್ತು ಅಂತಿಮ ಕರಾಳ ಮುಖ, ಅನೀಕ್ಷಿತ ವೈಲ್ಡ್ ಕಾರ್ಡ್ ಸ್ವಭಾವ. ಕುಂಭರಾಶಿಯವರು ಸಾಮಾನ್ಯವಾಗಿ ಶಾಂತ ಮತ್ತು ಸಂತೋಷದ ಸ್ವಭಾವದವರು. ಆದರೆ ಅವರನ್ನು ಯಾರಾದರೂ ಅವರ ಸಹನೆಯ ಕಟ್ಟೆ ಒಡೆಯುವವರೆಗೂ ಕೆಣಗಿದರೆ ಅವರ ಕೋಪ ಅನೀಕ್ಷಿತ ಮತ್ತು ಸ್ಫೋಟಕವಾಗಿರುತ್ತದೆ. ಅವರ ಅನೀಕ್ಷಿತ ಮತ್ತು ಚಂಚಲ ಸ್ವಭಾವ ಅವರ ಕೋಪದೊಂದಿಗೆ ಸೇರಿಕೊಂಡಾಗ ಅವರು ಒಂದು ಟಿಕ್ ಟಿಕ್ ಎನ್ನುವ ಟೈಮ್ ಬಾಂಬ್ನಂತೆ ಆಗುತ್ತಾರೆ. ಯಾವಾಗ ಸ್ಫೋಟಗೊಳ್ಳುತ್ತಾರೆ ಎಂದು ಯೋಚಿಸಲೂ ಸಾಧ್ಯವಿಲ್ಲ. ಹಾಗಾದ್ರೆ ಇದರ ಅರ್ಥ ಎಲ್ಲಾ ಕುಂಭರಾಶಿಯವರು ಕೆಟ್ಟವರೇ? ಖಂಡಿತ ಇಲ್ಲ. ಇವು ಅವರ ವ್ಯಕ್ತಿತ್ವದ ಅತಿರೇಕದ ತುದಿಗಳು. ಅನೇಕ ಕುಂಭರಾಶಿಯವರು ತಮ್ಮ ಈ ಕರಾಳ ಗುಣಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ತಮ್ಮ ಕಾಳಜಿ ಇರುವ ಮತ್ತು ಸ್ನೇಹಮಯಿ ವ್ಯಕ್ತಿತ್ವವನ್ನು ಕಾಪಾಡಿಕೊಳ್ಳುತ್ತಾರೆ. ಈ ವಿಡಿಯೋ ಮಾಡುವ ಉದ್ದೇಶ ಯಾರನ್ನೂ ಹೆದರಿಸುವುದಕ್ಕಲ್ಲ, ಬದಲಾಗಿ ಸ್ವಯಂ ಅರಿವು ಮೂಡಿಸುವುದಾಗಿದೆ. ನೀವು ಕುಂಭರಾಶಿಯವರಾಗಿದ್ದರೆ ನಿಮ್ಮ ಈ ಗುಣಗಳ ಬಗ್ಗೆ ನಿಮಗೆ ಅರಿವಿರಬೇಕು. ಈ ಅರಿವೇ ನಿಮ್ಮನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಶಕ್ತಿಯನ್ನು ಸಕಾರಾತ್ಮಕವಾಗಿ ಹೇಗೆ ಬಳಸಿಕೊಳ್ಳಬೇಕು ಎಂಬುದನ್ನು ನೀವು ಕಲಿಯಬಹುದು. ನಿಮ್ಮ ಆಪ್ತರಲ್ಲಿ ಯಾರಾದರೂ ಕುಂಭರಾಶಿಯವರಿದ್ದರೆ ಅವರ ಈ ಗುಣಗಳನ್ನು ಅರ್ಥ ಮಾಡಿಕೊಳ್ಳಿ. ಅವರಿಗೆ ಒತ್ತಡ ಹೇರದೆ ಸಕಾರಾತ್ಮಕವಾಗಿ ಮಾರ್ಗದರ್ಶನ ನೀಡಲು ಪ್ರಯತ್ನಿಸಿ.
ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ನೀವು ಅವರಿಗೆ ನೀಡಬಹುದಾದ ಅತಿದೊಡ್ಡ ಬೆಂಬಲ. ನೆನಪಿರಿಡಿ, ಜ್ಯೋತಿಷ್ಯವು ನಮ್ಮನ್ನು ಹೆದರಿಸುವ ಸಾಧನವಲ್ಲ, ಅದು ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುವ ದಾರಿದೀಪ. ನಿಮ್ಮಲ್ಲಿರುವ ಒಳ್ಳೆಯ ಮತ್ತು ಕೆಟ್ಟ ಗುಣಗಳನ್ನು ಅರಿತು ಸಮತೋಲಿತ ಜೀವನವನ್ನು ನಡೆಸುವುದು ಜ್ಯೋತಿಷ್ಯದ ನಿಜವಾದ ಉದ್ದೇಶ. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದರೂ ಕುಂಭರಾಶಿಯವರಿದ್ದರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಹೋಗುವ ಮೊದಲು ಒಂದು ಕೊನೆಯ ಪ್ರಶ್ನೆ. ನಿಮ್ಮ ಪ್ರಕಾರ ಕುಂಭರಾಶಿಯವರ ಯಾವ ಗುಣ ಅವರನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಅದೇ ಸಮಯದಲ್ಲಿ ಅತ್ಯಂತ ಅಪಾಯಕಾರಿಯನ್ನಾಗಿ ಮಾಡುತ್ತದೆ? ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.